ವಿಶೇಷವಾಗಿ ಕಲಬುರಗಿ ಜಿಮ್ಸಲ್ಲಿ ನೀರಿನ ಸಮಸ್ಯೆಗೋಸ್ಕರ ಕಳೆದ ಸಾರಿನೇ ಒಂದು 20 ಲಕ್ಷ ಲೀಟ್ರ್ ಕೆಪಾಸಿಟಿದೊಂದು ಸಂಪನ್ನು ಮಾಡಿಸಿದ್ದೀವಿ ಇಲ್ಲಿ. ಹೀಗಾಗಿ ಅವರಿಗೆ ನಾನು ಕಾರ್ಪೊರೇಷನ್ದವ್ರಿಗೆ ಹೇಳಿದ್ದೀವಿ, ಅದಕ್ಕೆ ಅವರು ಡೈರೆಕ್ಟ್ಲಿ ಕನೆಕ್ಷನ್ ಕೊಟ್ಟರೆ ಮುಂದೆ ಅದಕ್ಕೆ ನೀರಿನ ಸಮಸ್ಯೆ ಇಲ್ದಂಗೆ ಅದಕ್ಕೊಂದು ಸೊಲ್ಯೂಷನ್ ಕೂಡ ಹುಡುಕಿದ್ವಿ. ಕೇಳಿದೆ.
20 ಲಕ್ಷದ ಯಾಕೆ ಇಷ್ಟು ದಿನ ಯೂಸ್ ಮಾಡ್ಕೊಂಡಿಲ್ಲ ಸರ್?
ಇಲ್ಲ, ನಾನು ಕೇಳಿದೆ, ಇದು ಸಮಸ್ಯೆ ಯಾಕಾಗಿದೆ ಅಂತಂದರೆ ಇಲ್ಲಿಗೆ ವಾಟರ್ ಸಪ್ಲೈ ಇಲ್ಲಿ ಕುರ್ಕೋಟೆಯಿಂದ ಇದೆ. ಅಲ್ಲಿ ಜಾಸ್ತಿ ಮಳೆ ಆಗಿಬಿಟ್ಟು ಟರ್ಬಿಡಿಟಿ ಜಾಸ್ತಿ ಆಗಿದೆ, ಅಂದರೆ ಸ್ಲಶಿ ವಾಟರ್ ಬರ್ತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ಸಮಸ್ಯೆ ಆಗಿದೆ, ನೀರಿನ ಸಮಸ್ಯೆ ಇಲ್ಲ. ಅದು ನೀರಲ್ಲಿ ಟರ್ಬಿಡಿಟಿ ಜಾಸ್ತಿ ಇರೋದ್ರಿಂದ ಅವ್ರು ಅದಕ್ಕೆ ಸ್ವಲ್ಪ ಇನ್ನೂ 2-3 ಡೇಸ್ ಹೇಳಿದ್ದಾರೆ. 3 ಡೇಸಲ್ಲಿ will give clear water ಅಂತ ಹೇಳಿದ್ದಾರೆ.
ಕಲಬುರಗಿ ಸಿಟಿಗೆ
ಏನು ಮಾಡಿದ್ರು ಹಿಂದೆ ಅಂದರೆ ಇದರಿಂದ ಮಾಡಿದರು, ಕುರುಕೋಟೆಯಿಂದ ಮಾಡಿದ್ದಾರೆ. ESI ಆಸ್ಪತ್ರೆಗೂ ಕೂಡ ಅಲ್ಲಿಂದ ಇದೆ, ಇಲ್ಲಿನೂ ಕೂಡ ಅಲ್ಲಿಂದನೇ ಇದೆ. ಹಾಗಾಗಿ ಇದು ಒಂದು ವಿಷಯ, ಇದು ಯುನೀಕ್ ಪ್ರಾಬ್ಲಮ್. ಇದು ಸಡನ್ಲಿ ಎಕ್ಸಸ್ ಮಳೆ ಆಗಿ ಆ ರೀತಿ ಆಗಿದೆ. ಮುಂದೆ ಆಗಲಿ ಆ ರೀತಿ ಆಗಲಾರ್ದಂಗೆ ಅವ್ರಿಗೆ ನಾನು ಸೂಚನೆಯನ್ನು ಕೊಡ್ತೀನಿ, ಏನು ಆಲ್ಟರ್ನೇಟಿವ್.
ಈಗ 20 ಲಕ್ಷ ಕೆಪಾಸಿಟಿ ಇದೆ ಅಂತಲ್ಲ ಸರ್, ಇದುವರೆಗೂ ಯೂಸೇ
ಮಾಡ್ಕೊಂಡಿಲ್ಲ ಯಾಕೆ ಹಿಂದೆ ಅದು ನಾನಾ ಕಾರಣಗಳ ಹೇಳಿ ಮಾಡಿಲ್ಲ. ನಾನು ಫಸ್ಟ್ ಮತ್ತೀಗ ಮತ್ತೊಂದು ಸಾರಿ ಚಾರ್ಜ್ ತೊಗೊಂಡ್ಮೇಲೆ ನಾನು ಫಸ್ಟ್ ಅದನ್ನ ಎನ್ಕ್ವೈರಿ ಮಾಡಿದೆ. ಅದು ಇಲ್ಲ, ನಾವು ಈಗ ಅದು ಈಗ ರೆಡಿ ಮಾಡಿಸಿದ್ದೀವಿ, ಹಿಂದೆ ಮಾಡಿರಲಿಲ್ಲ, ಈಗ ರೆಡಿ ಮಾಡಿಸಿದ್ದೀವಿ. ಪಂಪ್ ಎಲ್ಲ ಹಾಕಿದ್ದಾರೆ, ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ನೀರು ಕೊಡಬೇಕಿತ್ತು, ಸಮ್ಮರಲ್ಲಿ ಕೊಟ್ಟಿಲ್ಲ ಅವರು. ಈಗ ಕೊಟ್ಟ ಮೇಲೆ ಅದನ್ನು ಯುಟಿಲೈಸ್ ಮಾಡ್ತೀವಿ.
ನಾವು ಹೊಸ ಹೊಸ ಹಾಸ್ಪಿಟಲ್ ಎನ್ವೈರನ್ಮೆಂಟೇ ಇಲ್ಲ, ಅಷ್ಟೊಂದು ಗಲೀಜಿದೆ ಸರ್.
ಇಲ್ಲ, ಕರೆಕ್ಟ್. ಏನಾಗಿದೆ, ಹಿಂದೆ ಒಂದು 4-5 ವರ್ಷ ಇದು ಭಾಳ ನೆಗ್ಲೆಕ್ಟ್ ಆಗಿತ್ತು. ಆಮೇಲೆ ಈಗ ಬಂದಮೇಲೆ ಸಾಕಷ್ಟು ಕ್ಲೀನಿಂಗ್ ಡ್ರೈವ್ ನಮ್ಮ ಡೈರೆಕ್ಟ್ರು ಮತ್ತು ಮೆಡಿಕಲ್ ಸೂಪ್ರೆಂಟ್ ತೊಗೊಂಡಿದ್ದಾರೆ. ಅಂದರೆ ಭಾಳಷ್ಟು ನೀವು ಇಮ್ಯಾಜಿನ್ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಇದು ಹಾಳಾಗಿತ್ತು. ಈಗ ಕ್ರಮೇಣವಾಗಿ ಇದನ್ನು as a drive cleaning of the hospital ತೆಗೆದುಕೊಳ್ತಾ ಇದ್ದಾರೆ. ಖಂಡಿತವಾಗಿ ಮುಂದೆ ನೋಡಿ, ಈಗ ಟ್ರಾಮಾನು ಕೂಡ ಪ್ರಾರಂಭ ಆಗಿದೆ. ಇಲ್ಲಿ ಏನಾಗ್ಬಿಟ್ಟಿದೆ, ಇನ್ಪುಟ್ ಅಂದರೆ ಪೇಷಂಟ್ ಲೋಡ್ ಜಾಸ್ತಿ ಇದೆ. ನಮ್ಮ ಕೆಪಾಸಿಟಿಗೆ ಡಬಲ್ ಪೇಷಂಟ್ ಬರ್ತಾ ಇದ್ದಾರೆ. ಹಾಗಾಗಿ ಪೇಷಂಟ್ ಲೋಡ್ ಜಾಸ್ತಿ ಇದೆ. ಆದರೂ ಕೂಡ ಮೇಂಟೆನೆನ್ಸ್ is very important. ಯಾಕಂದರೆ ನಮ್ಮ ಹಾಸ್ಪಿಟಲ್ಸಿಗೆ ಅಸ್ಥೆಟಿಕ್ ಲುಕ್ ಇರಬೇಕು, ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಟೈಪಿಗೆ ನಮ್ಮ ಅಲ್ಲಿ ವಾತಾವರಣ ಇದ್ದರೆ ಜನರಿಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತಕ್ಕಂಥದ್ದಕ್ಕೆ ಈಗಾಗಲೇ ನಾನು ಎಲ್ರಿಗೂ ಹೇಳಿದ್ದೀನಿ, what ever it takes, ನೀವು 100% ಇದು ಅಲ್ಲಿ ಕ್ಲೀನಿನೆಸ್ ಮೇಂಟೈನ್ ಮಾಡಬೇಕು. ಮತ್ತು ಅಲ್ಲಿ ಜನರು ಕೂಡ ಇದಕ್ಕೆ ಜರ ಅಂದರೆ ಸಹಕಾರ ಕೊಡಬೇಕು. ಯಾಕಂದ್ರೆ ಎಲ್ಲಿ ಬಂತು ಅಲ್ಲೇ ಉಗುಳೋದು ಅದೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ರೆಸ್ಟ್ರಿಕ್ಷನ್ಸ್ ಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್ವಿಸಸ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡ್ತಾ ಇದ್ದೀವಿ. We'll see in coming days, we'll take it as a drive. ಏನಂದರೆ ಗುಲ್ಬರ್ಗಾ ಹಾಸ್ಪಿಟ್ಲು ಕ್ಲೀನಿನೆಸ್ಸಿಗೆ ಒಂದು ಡ್ರೈವ್ ಮಾಡಿ, ಇದು ಸತತವಾಗಿ ಎವ್ರಿ ವೀಕು, ಎವ್ರಿ 15 ಡೇಸು ಒಂದು ಸ್ಪೆಷಲ್ ಕ್ಲೀನಿಂಗ್ ಡ್ರೈವನ್ನು ಮಾಡಿಸ್ತೀವಿ.
ಪೇಷಂಟ್ಸ್ಗಳು ಜಾಸ್ತಿ ಆಗಿದೆ ಸರ್.